NAYANA BHARGAVA news ಮುಖ್ಯಾಂಶಗಳು. ರೈತರ ಹಬ್ಬ ಕಾರಹುಣ್ಣಿಮೆ ವಿಶೇಷ. ಎತ್ತುಗಳ ಸಿಂಗರಿಸಿ ಪೂಜಿಸಿ ಕರಿಹರಿದ ರೈತರು. ಇದು ಒಕ್ಕಲು ಮಕ್ಕಳ ಹಬ್ಬ ಕಾರಹುಣ್ಣಿಮೆ. ವಾರ್ತೆಗಳ ವಿವರ. ಬೇಸಿಗೆ ಕಳೆದು ಮುಂಗಾರಿನ ಹೊಸ್ತಿಲಿನಲ್ಲಿ ರೈತರು ಕೃಷಿ ಕಾಯಕ್ಕೆ ಸಜ್ಜುಗೊಳ್ಳಲು ಹುರುಪು ತುಂಬುವ ಹಬ್ಬವೇ ಕಾರಹುಣ್ಣಿಮೆ ಹಬ್ಬವಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಮುದ್ದೇಬಿಹಾಳ ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ರೈತರು ಸಂಭ್ರಮ ಸಡಗರದಿಂದ ಕಾರಹುಣ್ಣಿಮೆ ಹಬ್ಬವನ್ನ ಆಚರಿಸಿದರು. ಮುದ್ದೇಬಿಹಾಳ್ ಪಟ್ಟಣದ ಕಿಲ್ಲಾಗಲ್ಲಿಯಲ್ಲಿ ಅಗಸಿಯಲ್ಲಿ ಕಾರಹುಣ್ಣಿಮೆ ಕರಿಹರಿಯುವ ಸಂಪ್ರದಾಯ ಪುರಾತನವಾದದು. ರಾಯನಗೌಡ ಪಾಟೀಲ್ ಪರಿವಾರದ ನೇತೃತ್ವದಲ್ಲಿ ಈ ಸಂಪ್ರದಾಯ ತಲೆ ತಲಾಂತರದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ರಾಯನಗೌಡ ಪಾಟೀಲ್ ಪರಿವಾರದ ಬಸನಗೌಡ ಪಾಟೀಲ್ ಅವರ ಮನೆಯಿಂದ, ತಹಶೀಲ್ದಾರ್ ಮನೆತನದಿಂದ, ಬಾಪುಗೌಡ ಪಾಟೀಲ್ ಮನೆಯಿಂದ ಹಾಗೂ ವಾಲಿಕಾರ್ ಪರಿವಾರದ ಸಂತೋಷ್ ನಾಯ್ಕೋಡಿ ಪರಿವಾರ ಸೇರಿದಂತೆ ಒಟ್ಟು 5 ಕುಟುಂಬಗಳ ಮನೆಯಿಂದ 5 ಜೋಡು ಎತ್ತುಗಳನ್ನು ಸಾಂಪ್ರದಾಯಿಕವಾಗಿ ಬಾಜಾ ಭಜಂತ್ರಿ ಮೇಳದಲ್ಲಿ ಕಿಲ್ಲಾಗಲ್ಲಿಯ ಅಗಸಿಯಲ್ಲಿ ತಂದು ವಿಶೇಷ ಪೂಜೆಯನ್ನ ಎತ್ತುಗಳಿಗೆ ಸಲ್ಲಿಸಿ ತದನಂತರ ಎತ್ತುಗಳನ್ನು ಅಗಸಿಯಲ್ಲಿ ಓಡಿಸಲಾಗುತ್ತದೆ. ಅಂತೆಯೇ ಈ ಬಾರಿಯೂ ಸಹ ರಾಸುಗಳಿಗೆ ವಿಶೇಷ ಪೂಜೆಯನ್ನ ರಾಯನಗೌಡ ಪಾಟೀಲ್ ಪರಿವಾರದ ವಿಶ್ವನಾಥ್ ಗೌಡ ಪಾಟೀಲ್, ಉಮೇಶ್ ಗೌಡ ಪಾಟೀಲ್ ಸಹೋದರರು ನೆರವೇರಿಸಿದರು. ಪೂಜೆಯ ನಂತರ 5 ಜೋಡಿ ಎತ್ತುಗಳನ್ನು ಅಗಸಿಯ ಒಳಗೆ 5 ಬಾರಿ ಓಡಿಸಲಾಯಿತು. ಬಿಳಿ ಎತ್ತುಗಳೇ ಮೊದಲು ಬಂದವು. ಮುಂಗಾರು ಆರಂಭದ ಮೊದಲ ಹಬ್ಬವಾಗಿರುವ ಕಾರಹುಣ್ಣಿಮೆಯು ಹಬ್ಬಗಳನ್ನು ಕರೆದುಕೊಂಡು ಬರುವ ಹಬ್ಬವಾಗಿದೆ. ಈ ಹಬ್ಬವು ಬೇಸಿಗೆಯ ಅಂತ್ಯವನ್ನ ಸೂಚಿಸುತ್ತದೆ. ಈ ಹಬ್ಬದಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಉತ್ತಮ ಮಳೆಯಾಗಲಿ, ಉತ್ತಮ ಫಸಲು ಬರಲಿ ಎಂದು ಪ್ರಾರ್ಥಿಸುತ್ತಾರೆ ಮತ್ತು ಈ ಹಬ್ಬವು ಮಳೆಗಾಲದ ಸ್ವಾಗತದ ಸಂಕೇತವೂ ಆಗಿದೆ.
ದೇಶಕ್ಕೆ ರೈತ ಬೆನ್ನೆಲುಬಾದರೆ ರೈತರಿಗೆ ಎತ್ತುಗಳೇ ಬೆನ್ನೆಲುಬು. ಎತ್ತುಗಳು ರೈತರ ಬೆನ್ನೆಲುಬಾಗಿ ಕೃಷಿ ಭೂಮಿಯಲ್ಲಿ ದುಡಿಯುತ್ತವೆ. ಯಂತ್ರಗಳು ಇರಲಿ ಇಲ್ಲದಿರಲಿ ರೈತರ ಜಮೀನಿನಲ್ಲಿ ಅತಿ ಹೆಚ್ಚು ದುಡಿಯುವುದು ಎತ್ತುಗಳು. ಆದರೆ ಆಧುನಿಕ ಯುಗದಲ್ಲಿ ಮಾನವ ಕೃಷಿಗೆ ಟ್ರ್ಯಾಕ್ಟರ್ ಸೇರಿದಂತೆ ಯಂತ್ರಕ್ಕೆ ಅವಲಂಬಿತನಾಗಿ ಎತ್ತುಗಳನ್ನು ಮರೆತ ಪರಿಣಾಮ ಇಂದು ಕಾರಹುಣ್ಣಿಮೆ ಹಬ್ಬದಲ್ಲಿ ಎತ್ತು ಓಡಿಸಲು ಎತ್ತುಗಳು ಸಿಗದಂತಹ ಪರಿಸ್ಥಿತಿ ಬಂದೊದಗಿದೆ. ಅಳಿವಿನಂಚಲ್ಲಿರುವ ಎತ್ತು ಆಕಳುಗಳನ್ನು ಉಳಿಸಬೇಕು, ಇವುಗಳ ಸಂಖ್ಯೆ ಹೆಚ್ಚಾಗಬೇಕು ಮತ್ತು ಈ ಕಾರಹುಣ್ಣಿಮೆ ಸಂಪ್ರದಾಯ ಮುಂದಿನ ಪೀಳಿಗೆ ಉಳಿಸಿಕೊಡುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ ಎಂದು ಊರಿನ ಗೌಡರಾದ ವಿಶ್ವನಾಥಗೌಡ ಪಾಟೀಲ್ ಹಾಗೂ ಅಶೋಕ್ ನಾಡ್ಗೋಡ್, ಸಂತೋಷ್ ನಾಕೋಡಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಮುದ್ದೇಬಿಹಾಳ ರಾಯನಗೌಡರ ಮನೆಯಿಂದ ಚಾಚಾ ತಂದು ಇಲ್ಲಿ ಎಲ್ಲರೂ ಅಗಸಿಕಟ್ಟಿಗೆ ಬಂದು ಅಗಸಿಕಟ್ಟಿಯಿಂದ ಕರಿ ಹರಿಯುವಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಮೊದಲನೇದಾಗಿ ಕನ್ನಡ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಜ್ಜಿ ಉಜ್ಬ್ರಾಣದಿಂದ ಆತು. ಈ ವರ್ಷ ಏನೋ ಕುಂಠಿತ ಆತಿತ್ತು. ಆದರೂ ನಮ್ಮ ಹಿರಿಯರಾದಂಥ ಲಾಲ್ ಸಾವ್ರು ಎಲ್ಲದರಲ್ಲೂ ಪ್ರತಿ 3 ದಿವಸ ಆತು ಎಲ್ಲರ ಮನೆಗಳು ಅಡ್ಡಾಡಿ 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 ಎಲ್ಲರೂ ಹೊರ ತುಂಬಿಸಿ ಎತ್ತುಗಳನ್ನು ತಯಾರು ಮಾಡಿದ್ರು. ಆಮೇಲೆ 5 ಎತ್ತುಗಳು ಎಲ್ಲ 5 ಮನೆಗಳು ಎತ್ತುಗಳು ತಯಾರು ಮಾಡಿದ್ರು. ಕೆಂದತ್ತು ಸಿಗದೆ ಕಾರಣ ಅನಿವಾರ್ಯವಾಗಿ ಬಿಳಿ ಎತ್ತಿಗೆ ಬಣ್ಣವನ್ನು ಬಡಿದು ಕೆಂದತ್ತು ಮಾಡೋದತ್ತು. ಎತ್ತುಗಳು ಕಮ್ಮಿ ಆಗ್ಯಾವ. ರೈತರಲ್ಲಿ ನಮ್ಮಲ್ಲಿ ಮುದ್ದೇಳದಲ್ಲಿಯೂ ಎತ್ತುಗಳು ಕಮ್ಮಿ ಆದ ಕಾರಣ 5 ಎತ್ತುಗಳನ್ನು ಓಡಿಸಲಾಗಿತ್ತು. ಕೆಂದತ್ತು ಬಂದರೆ ಈಗ ಕೆಂಪು ಕಾಳುಗಳು ಎಲ್ಲ ಮುಂದಾತವಂತ, ಬಿಳಿ ಎತ್ತು ಬಂದ್ರೆ ಬಿಳಿ ಕಾಳುಗಳು ಮುಂದಾತವಂತ ಈ ಹಿರಿಯರಿಂದ ಮೊದಲಿಂದ ನಡ್ಕೊಂಡು ಬಂದಂಥ ಪದ್ಧತಿ ಮುಂದ್ರಿ.
ಬಿಳಿ ಎತ್ತು ಮುಂದೆ ಬಂದ.
ಬಿಳಿ ಎತ್ತು ಮುಂದೆ ಬಂತ್ರಿ.
ಎತ್ತುಗಳನ್ನು ಈಗ ಎಲ್ಲರೂ ಕುಡ್ಕೇಸಿ ಒಟ್ಟ ತೆಗೆದು ಹಾಕುವಂಥ ವಿಚಾರ. ಈ ಟ್ಯಾಕ್ಟ್ರ್ ಆಯಿತು, ಇದು ಆಯಿತು, ಅದನ್ನು ಮಾಡ್ಕೊತ ಹೊಂಟಾರ ಈಗ ಎಲ್ಲರೂ. ಈ ಟ್ಯಾಕ್ಟ್ರದಿಂದ ಏನಾಗ್ತದೆ, ಎತ್ತುಗಳಿಗೂ ಇದಾಗ್ತದೆ, ಬೆಳ್ಯಾಕು ಸದ್ಯಕ್ಕೆ ಸರಿಯಾಗಿ ಯಾವುದು ಈಗ ತೊಗರಿ ಹಾಕಿದೆ ಬರೀ ಎತ್ತುಗಳಿಗೆ ಬಿಳಿಜೋಳ ಹಾಕೋದು ಬಿಟ್ಬಿಟ್ರೆ ಈಗ ಒಟ್ಟ ಆ ದನಗಳಿಗಂತೂ ಇದಾಗ್ತದೆ. ಆ ದೃಷ್ಟಿಯಿಂದ ಎತ್ತುಗಳನ್ನ ಒಂದು ಸಾಕಾಣಿಕೆ ಮಾಡ್ರಿ ಮೊದಲ ಎತ್ತು ಅಂದ್ರೆ ಹೊಲಗಳು ಬಿತ್ತಾಕ ಅದಕ್ಕೆ ಗಳ್ಯಾಕ ಅನುಕೂಲ ಆಗ್ತದೆ. ಈಗ ಏನದ ಟ್ಯಾಕ್ಟ್ರು ಒಂದು ಸಿಗ್ತದ, ಒಂದು ಸಿಗಂಗಿಲ್ಲ. ಸಿಗಲ ಹೊತ್ನ್ಯಾಗ ಎತ್ತಿನ ನಾವು ದಾರಿ ನೋಡ್ಬೇಕಾಗ್ತದ. ಆ ದೃಷ್ಟಿಯಿಂದ ಎತ್ತುಗಳನ್ನ ಸಾಕ್ರಿ ಅಂತ ಹೇಳಕ್ಕೆ ನಾವು ಇನ್ನೇ ಮಾಡ್ತೀವಿ.
ದನಕರ ಏನದಲ್ಲ ಈಗ ಬಳಸಲಾರದಂಥ ಸ್ಥಿತಿ ಬಂದಿದೆ. ದರ ಒಂದು ಮಷಿನ್ಗಳ ಮೇಲೆ ಎಲ್ಲ ಭೂಮಿ ರಾಮ್ ನಡೆದು ಈ ಬಸವಣ್ಣನ ಮೇಲೆ ಭಾಳ ಕಡಿಮೆ ಆಯ್ತು. ಹೆಚ್ಚಾನು ಹೆಚ್ಚು ಏನದಲ್ಲ ಪ್ರಾಣಿಗಳನ್ನು ದನಕರ ಸಾಕುವಂಥದ್ದು ಏನದಲ್ಲ ಪ್ರಯತ್ನ ಮಾಡಿ ಜನರಿಗೆ ಇದು ಸರ್ಕಾರ ಏನದಲ್ಲ ಯಾವಾಗಲೂ ಒಂದು ರೈತರಿಗೆ ಒಂದು ಇದು ಉಪಯೋಗಿಸಿ ಮಾಡಿಸ್ಬೇಕು ಅನ್ನ ಸಿಗ್ಬೋದು. ಏನದಲ್ಲ ಎಲ್ಲರೂ ನಮ್ಗೆ ಆಚರಣೆ ಸಲುವಾಗಿ ಏನದಲ್ಲ ಇವತ್ತಿನ ದಿವಸದಲ್ಲಿ ಶೋಭದಿಂದ ಏನದಲ್ಲ ನಾವು
ಕಾರುಣ್ಯ ಶುಭಾಶಯಗಳು, ಕಾರುಣ್ಯ ಶುಭಾಶಯಗಳು. ಬಸವಣ್ಣ ಹೊನ್ನುಗ್ಗಿದನವನ್ನು ಮದಿಮಗನ ಆಗಿರ್ತಾನೆ ಬಸವಣ್ಣ, ಮದಿಮಗ ಆಗಿರ್ತಾನೆ ಹೊನ್ನುಗ್ಗಿ ದಿನ ರೀ. ಅವನಿಗೆ ಹುಗ್ಗಿ ಹಾಲು ಎಲ್ಲ ಉಣಿಸಿ ಅಗದಿ ಕೊಂಬು ಕೆತ್ತಿಸಿ ಅವನಿಗೆ ಅಗದಿ ಭಾಳ ಸಿಂಗಾರ ಮಾಡ್ತೀರಿ ಹೊನ್ನುಗ್ಗಿ ದಿನ ರೀ. ಕಾರುಣಿ ದಿನ ಏನೈತ್ರಿ, ಬಣ್ಣ ಎಲ್ಲ ಅಷ್ಟು ಜೂಲ ಗಿಲ್ಲ ಅಷ್ಟು ಹಗ್ಗ ಮಗಡ ಅಷ್ಟು ಹಾಕಿ ಭಾಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೀರಿ ಬಸವಣ್ಣಂದು. ಹೌದಿಲ್ರಿ? ಬಸವಣ್ಣ ಅಂತಂದ್ರೆ ಬಾರ ಭೂಮಿ ಹುಟ್ಟೋದಕ್ಕಿಂತಲೂ ಬಸವಣ್ಣ ಹುಟ್ಟ್ಯಾನ್ರಿ.
ಕಾರಹುಣ್ಣಿಮೆ ಮೊದಲ ದಿನಕ್ಕೆ ಹೊನ್ನುಗ್ಗಿ ಎಂದು ಕರೆಯುತ್ತಾರೆ. ಆ ದಿನ ಜೋಳವನ್ನ ಕುಟ್ಟಿ ಮಾಡಿದ ಕಿಚಡಿಯನ್ನ ಮನೆ ದೇವರಿಗೆ ನೈವೇದ್ಯವನ್ನ ಮಾಡಿ ಅದನ್ನ ಜಾನುವಾರುಗಳಿಗೆ ತಿನ್ನಿಸುತ್ತಾರೆ. ಕಾರ ಹುಣ್ಣಿಮೆಯ ದಿನದಂದು ಎಲ್ಲಾ ಜಾನುವಾರುಗಳಿಗೆ ಜೋಳದ ಅಂಬಲಿ, ಗಾಣದ ಎಣ್ಣೆ, ಅರಿಶಿನ ಪುಡಿ, ಕೆಲವರು ಕೋಳಿಯ ತತ್ತಿಯನ್ನು ಸೇರಿಸಿ ಗೊಟ್ಟದ ಮೂಲಕ ಗಂಟಲಿಗೆ ಸವರುತ್ತಾರೆ. ಮಳೆಗಾಲದ ತಂಪಿನ ವಾತಾವರಣಕ್ಕೆ ಜಾನುವಾರುಗಳು ಹೊಂದಿಕೊಳ್ಳಲು ಈ ರೀತಿಯಾಗಿ ಮಾಡಲಾಗುತ್ತದೆ. ಮುಂಗಾರು ಮಳೆ ಆರಂಭದ ನಂತರ ಬರುವ ಕಾರ ಹುಣ್ಣಿಮೆಯನ್ನ ಉತ್ತರ ಕರ್ನಾಟಕದಲ್ಲಿ ರೈತರು ತಮ್ಮ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವ ಎತ್ತುಗಳನ್ನ ಪೂಜಿಸುತ್ತಾರೆ. ಎತ್ತುಗಳಿಗೆ ಜಳಕ ಮಾಡಿಸಿ, ಕೊಂಬುಗಳನ್ನ ಕೆತ್ತಿಸಿ, ಎತ್ತುಗಳಿಗೆ ಬಣ್ಣಗಳಿಂದ ಸಿಂಗರಿಸುತ್ತಾರೆ. ಗ್ರಾಮದ ಅಗಸಿಯಲ್ಲಿ ಬೇವಿನ ತಪ್ಪಲು, ಕೊಬ್ಬರಿಯನ್ನ ಪೋಣಿಸಿ ಅಗಸಿಗೆ ಅಡ್ಡವಾಗಿ ಹಿಡಿಯುತ್ತಾರೆ ಮತ್ತು ಅಗಸಿಯೊಳಗೆ ಎತ್ತುಗಳನ್ನ ಓಡಿಸುತ್ತಾರೆ. ಈ ಸಂದರ್ಭದಲ್ಲಿ ಕೆಂದು ಬಣ್ಣದ ಎತ್ತುಗಳು ಮೊದಲು ಬಂದರೆ ಕೆಂಪು ಕಾಳುಗಳು, ಬಿಳಿ ಎತ್ತು ಮೊದಲು ಬಂದರೆ ಬಿಳಿ ಧಾನ್ಯ ಉತ್ತಮವಾಗಿ ಬೆಳೆಯುತ್ತದೆ ಎಂಬ ನಂಬಿಕೆ ಈ ಹಿಂದಿನಿಂದಲೂ ಬಂದಿದೆ. ಈ ಬಾರಿಯ ಕಾರ ಹುಣ್ಣಿಮೆಯಲ್ಲಿ ಬಿಳಿ ಎತ್ತುಗಳು ಮೊದಲು ಬಂದಿವೆ. ಕಾರ ಹುಣ್ಣಿಮೆ ಕರಿಯನ್ನ ಉಮೇಶ್ ಗೌಡ ಪಾಟೀಲ್ ಹರಿದರು.
ಏನ್ ಮಾಡೋರ ಏನ್ ಮಾಡ್ತಾರ ನೋಯ್ದದ?
ಸಂಪ್ರದಾಯದಂತೆ ಕರಿ ಹರಿದ ನಂತರ ಮುದ್ದೇಬಿಹಾಳ ಪಟ್ಟಣದ ಗೌಡರು ಹಾಗೂ ವಾಲಿಕಾರ್ ಮನೆತನದವರು ಕಿಲ್ಲಾಗಲ್ಲಿಯ ಕೊಳ್ಳದ ರಂಗ ಹನುಮಾನ್ ಮಂದಿರಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕಾರು ಹುಣ್ಣಿಮೆ ಹಬ್ಬಕ್ಕೆ ತೆರೆ ಎಳೆದರು. ಈ ಸಂದರ್ಭದಲ್ಲಿ ವಿಶ್ವನಾಥ್ ಗೌಡ ಪಾಟೀಲ್, ಉಮೇಶ್ ಗೌಡ ಪಾಟೀಲ್, ಅಶೋಕ್ ನಾಡ್ಗೋಡ್, ರಾಜು ನಾಡ್ಗೋಡ್, ಸಂತೋಷ್ ನಾಯ್ಕೋಡಿ, ಕಿರಣ್ ಪಾಟೀಲ್, ಚೇತನ್ ಮೋಟ್ಗಿ, ಲಾಳೆ ಸಾಬ್ ನಾಯ್ಕೋಡಿ, ಲಾಲ್ ಸಾಬ್ ನಾಯ್ಕೋಡಿ, ರಸೂಲ್ ಸಾಬ್ ನಾಯ್ಕೋಡಿ, ಹುಸೇನ್ ಬಾಷಾ ನಾಯ್ಕೋಡಿ, ಬಸಪ್ಪ ಮೇಲಿನ್ಮನಿ, ಸಂಗಣ್ಣ ಮೇಲಿನ್ಮನಿ, ನಿಂಗಪ್ಪ ತಟ್ಟಿ, ಯಮನೂರಿ ತಟ್ಟಿ, ಈರಪ್ಪ ಪವಾಡ ಶೆಟ್ಟಿ ಸೇರಿದಂತೆ ಪಟ್ಟಣದ ಹಿರಿಯರು, ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಚಿಕ್ಕ ಮಕ್ಕಳು ಸಂಭ್ರಮದಿಂದ ಎತ್ತುಗಳ ಓಟವನ್ನು ನೋಡಿ ಖುಷಿಪಟ್ಟರು. ಈ ಕಾರಹುಣ್ಣಿಮೆ ವಿಶೇಷ ವರದಿಯಲ್ಲಿ ಮುದ್ದೇಬಿಹಾಳ ಪಟ್ಟಣ ಸೇರಿದಂತೆ ತಾಲೂಕಿನ ಚಿರ್ಚನಕಲ್ಲು, ಮುದ್ನಾಳ್, ಮದರಿ, ಕುಂಟೋಜಿ, ಕೋಳೂರು, ಕಪನೂರು, ಕಿಲಾರಟ್ಟಿ ಗ್ರಾಮದಲ್ಲಿ ಕಾರಹುಣ್ಣಿಮೆ ಕರಿ ಸಂಭ್ರಮವನ್ನ ಈ ವರದಿಯಲ್ಲಿ ನೀವು ನೋಡಬಹುದು.
ನಾಡಿನ ಸಮಸ್ತ ರೈತ ಬಾಂಧವರಿಗೆ ಕಾರಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ರೈತರು ಉತ್ತಮ ಮಳೆ, ಬೆಳೆ ಸಮೃದ್ಧಿಯನ್ನು ಪಡೆದು ಸುಖ, ಶಾಂತಿ, ನೆಮ್ಮದಿಯಿಂದ ಇರಲಿ ಎಂದು ಭಗವಂತನಲ್ಲಿ ನಾವುಗಳೆಲ್ಲರೂ ಪ್ರಾರ್ಥಿಸೋಣ.
ಏನ್ ಹೇಳಾದ ನಿನಗ?
ಹಗ್ಗ ಹಗ್ಗ ಕಾಲಾಗ ಹಗ್ಗ, ಏ ಕಾಲಾಗ ಹಗ್ಗ ತೋರಲ್ವ.